ಹಾಯ್ Naruto fans, ಎಲ್ರಿಗೂ KannadaAnimeVerse YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು Naruto anime ಸಂಬಂಧಿಸಿದ 4 ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳನ್ನ ನೋಡೋಣ. ವಿಡಿಯೋ ನೋಡೋಕೆ ಇಲ್ಲಿ I card ಮೇಲೆ ಕ್ಲಿಕ್ ಮಾಡಿ Naruto ಪ್ಲೇಲಿಸ್ಟ್ನ ನೋಡಿ. Once again KannadaAnimeVerse YouTube ಚಾನಲ್ಗೆ ಸ್ವಾಗತ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮ್ಗೆ ಗೊತ್ತಾ, Narutoನ ಕ್ರಿಯೇಟರ್ ಆದ Kishimotoಗೆ ಸೀರೀಸ್ನಲ್ಲಿ ಫೀಮೇಲ್ ಕ್ಯಾರೆಕ್ಟರ್ಗಳನ್ನ ಬಿಡಿಸೋಕೆ ಕಷ್ಟ ಆಗ್ತಿತ್ತು ಅಂತ? ಹೌದು, Kishimoto ಅವರು ಸೀರೀಸ್ನಲ್ಲಿ ಫೀಮೇಲ್ ಕ್ಯಾರೆಕ್ಟರ್ಗಳನ್ನ ಬಿಡಿಸೋಕೆ ಕಷ್ಟ ಆಗ್ತಿತ್ತು ಅಂತ ಅವರೇ ಓಪನ್ ಆಗಿ ಒಪ್ಕೊಂಡಿದ್ದಾರೆ. ಅವರು ತಮ್ಮ ಫೀಮೇಲ್ ಕ್ಯಾರೆಕ್ಟರ್ಗಳಲ್ಲಿ ಶಕ್ತಿ, ಫೆಮಿನಿಟಿ ಹಾಗೆ ರಿಲಯಬಿಲಿಟಿಗಳನ್ನು ಬ್ಯಾಲೆನ್ಸ್ ಮಾಡೋಕೆ ಕಷ್ಟ ಆಗ್ತಿತ್ತು ಅಂತ ಹೇಳಿದರು. ಇದು Sakuraನಂಥ ಕ್ಯಾರೆಕ್ಟರ್ಗಳ ಟೀಕೆಗೆ ಕಾರಣ ಆಯಿತು. ಮುಂದೆ Sakura ಪ್ರಮುಖ ಪಾತ್ರನ ವಹಿಸಿದ್ರು ಸಹ ಅದರಲ್ಲೂ ನಂತರದ ಚಾಪ್ಟರ್ಗಳಲ್ಲಿ Naruto ಮತ್ತು ಸಾಸ್ಕೆಗೆ ಹೋಲಿಸಿದ್ರೆ ಅವಳ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಕಮ್ಮಿ ಇತ್ತು ಅಂತ ಹೇಳ್ಬೋದು. Kishimoto ಅವರ ಮುಖ್ಯ ಫೋಕಸ್ ಮೇಲ್ ಕ್ಯಾರೆಕ್ಟರ್ಗಳ ಮೇಲೇ ಇದ್ದಿದ್ದರಿಂದ ಕೆಲವೊಮ್ಮೆ ಫೀಮೇಲ್ ಕ್ಯಾರೆಕ್ಟರ್ಗಳ ಹಿನ್ನಡೆಯನ್ನು ಅನುಭವಿಸಿದ್ವು. ಆದರೂ ಸಹ Tsunade ಮತ್ತು Hinataನಂತಹ ಪಾತ್ರಗಳು ಮಿಂಚಿದ್ವು. ಅವುಗಳ ಪಾತ್ರಕ್ಕೆ ಆಳವಾದ ಭಾವನೆಯನ್ನು ನೀಡಿರೋದನ್ನು ನಾವು ನೋಡಬಹುದು. ನಿಮಗೆ ಗೊತ್ತಾ, Narutoನ ಒರಿಜಿನಲ್ ಕಾನ್ಸೆಪ್ಟ್ನಲ್ಲಿ Naruto ಮತ್ತು Kuramaನ ರಿಲೇಷನ್ಶಿಪ್ ಕೊನೆವರೆಗೂ ಶತ್ರುಗಳ ಥರನೇ ಇರಬೇಕಾಗಿತ್ತು ಅಂತ? ಹೌದು, Narutoನ ಪ್ರತಿಯೊಂದು ಡ್ರಾಪ್ಗಳಲ್ಲಿ Naruto ಮತ್ತು ನೈನ್ ಟೇಲ್ ಫಾಕ್ಸ್ Kuramaನ ನಡುವಿನ ಸಂಬಂಧ ಸೀರೀಸ್ನ ಉದ್ದಕ್ಕೂ ಶತ್ರುಗಳ ಥರನೇ ಇರಬೇಕಾಗಿತ್ತು. Narutoನ ಹತ್ರ ಇರೋ ಡೇಂಜರಸ್ ಪವರ್ನ ತೋರಿಸೋದ್ರ ಮೂಲಕ Kurama Narutoನ ಬಾಡಿನ ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಪ್ರಯತ್ನಿಸೋದಾಗಿತ್ತು. ಆದರೂ ಕತೆ ಮುಂದೆ ಸಾಗಿದಂತೆ Kishimoto ಅವರು ಇವರಿಬ್ಬರ ನಡುವಿನ ಸಂಬಂಧನ ಮುಂದುವರಿಸಿ ಒಬ್ಬರನ್ನ ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋ ಹಾಗೆ ಬದಲಾಯಿಸಿದ್ರು. Naruto ಅಂತಿಮವಾಗಿ Kuramaನೊಂದಿಗೆ ಒಂದು ಬಾಂಡಿಂಗ್ನ ಬೆಳೆಸ್ಕೋತಾನೆ. ಶತ್ರುನ ತನ್ನ ಮಿತ್ರನಾಗಿ ಬದಲಾಯಿಸಿಕೊಳ್ತಾನೆ. ಈ ಬದಲಾವಣೆ ಸೀರೀಸ್ನಲ್ಲಿ ಸ್ವೀಕಾರ ಮನೋಭಾವ ಮತ್ತು ದ್ವೇಷನ ಗೆಲ್ಲೋ ದೊಡ್ಡ ವಿಷಯಗಳನ್ನು ಪ್ರತಿಬಿಂಬಿಸುತ್ತೆ. ಇದು Naruto ಮತ್ತು Kuramaನ ನಡುವಿನ ಸಂಬಂಧ Naruto ಸ್ಟೋರಿಲಿ ಅತ್ಯಂತ ಬಲವಾದದ್ದು ಅಂತ ನಮಗೆ ತೋರಿಸುತ್ತೆ. ನಿಮಗೆ Naruto anime ಸೀರೀಸ್ನ ಅತ್ಯಂತ ಶಕ್ತಿಶಾಲಿ ಫೀಮೇಲ್ ನಿಂಜ ಯಾರು ಅಂತ ಗೊತ್ತಾ? Tsunade Senju. ಇವಳು ಹಿಡನ್ ಲೀಫ್ ವಿಲೇಜ್ನ 5ನೇ ಹೋಕಾಗೆ ಅಷ್ಟೇ ಅಲ್ಲದೆ Naruto Universeನಲ್ಲಿ ಶಕ್ತಿಶಾಲಿ ಫೀಮೇಲ್ ನಿಂಜಾ ಕೂಡ. ಆಕೆಯು ಅಪಾರ ಫಿಸಿಕಲ್ ಸ್ಟ್ರೆಂತ್ ಮತ್ತು ಅವಳ ನಂಬೋಕ್ಕಾಗದಿರುವಂಥ ಮೆಡಿಕಲ್ ಎಕ್ಸ್ಪರ್ಟೀಸ್ ಎರಡು ಸೇರಿ ಅವಳನ್ನು ಒಬ್ಬಳು ಫಾರ್ಮಿಡಬಲ್ ಫೈಟರ್ ಅಂದರೆ ಅಸಾಧಾರಣ ಹೋರಾಟಗಾರನಾಗಿ ಮಾಡುತ್ತೆ. Tsunade ತನ್ನ ಒಂದೇ ಒಂದು ಪಂಚ್ನಿಂದ ಬಂಡೆಗಳನ್ನ ಚೂರು ಚೂರು ಮಾಡ್ಬೋದು ಮತ್ತು ಯುದ್ಧದಲ್ಲಿ ತನ್ನನ್ನು ಮತ್ತೆ ಇತರನ್ನ ಹೀಲ್ ಮಾಡುವ ಅವಳ ಸಾಮರ್ಥ್ಯಕ್ಕೆ ಸರಿ ಸಾಟಿನೇ ಯಾರೂ ಇಲ್ಲ. Tsunade Senju ಕ್ಲ್ಯಾನ್ನ ವಂಶಸ್ಥಳು, ಹಾಗೆ ಲೆಜೆಂಡರಿ ಸನಿನ್ಗಳಲ್ಲಿ ಒಬ್ಬಳು. ಇದು ನಮಗೆ ಅವಳ ಪಾತ್ರ ಎಷ್ಟು ಶಕ್ತಿಶಾಲಿ ಅಂತ ತೋರಿಸುತ್ತೆ. ಅವಳು ತನ್ನ ಪಾಸ್ಟ್ನಲ್ಲಿ ಆದ ನೋವು ಮತ್ತು ವೈಯಕ್ತಿಕ ನಷ್ಟಗಳನ್ನ ಹೊರತಾಗಿಯೂ ಸಹ Tsunade strength ಮತ್ತು ರೆಸಿಲಿಯನ್ಸ್ನ ಸಿಂಬಲ್ ಆಗಿ Sakura ನಂತರ ಅನೇಕ ಕ್ಯಾರೆಕ್ಟರ್ಗಳಿಗೆ ಸ್ಫೂರ್ತಿ ನೀಡಿದ್ದಾಳೆ.
ನಿಮ್ಗೆ ಗೊತ್ತಾ, Naruto anime original ಕಾನ್ಸೆಪ್ಟ್ನಲ್ಲಿ Sakura ಇದ್ದಳು Narutoನ ಲವ್ ಇಂಟ್ರೆಸ್ಟ್ ಆಗಬೇಕಾಗಿತ್ತು ಅಂತ? ಹೌದು, ಮೊದಲು ಮಸಾಸಿ ಕಿಶಿಮೋಟೋ ಅವರು ಸಕುರಾನ ಒಂದು ಹೀರೋಯಿನ್ ಥರ ತೋರಿಸ್ಬೇಕಂತ ಬಯಸಿದ್ರು. ಮತ್ತೆ ಮುಂದೆ ಸಾಗಿ Narutoನ ಜೊತೆ ಪ್ರೀತಿ ಮಾಡೋ ಥರ ಕಲ್ಪನೆ ಮಾಡ್ಕೊಂಡಿದ್ರು. ಇದು ನಮಗೆ ಸಿರೀಸ್ನಲ್ಲಿ ಸ್ಟಾರ್ಟಿಂಗ್ನಲ್ಲಿ Naruto ಸಕುರಾನ ಹಿಂದೆ ಅವಳ ಪ್ರೀತಿಗಾಗಿ ಹಿಂದೆ ಬಿದ್ದಿದ್ದನ್ನು ನೋಡಿದಾಗ ನಮಗೆ ಸ್ಪಷ್ಟ ಆಗುತ್ತೆ. ಸಕುರಾಗೆ ಸಾಸ್ಕೆ ಮೇಲಿನ ಫೀಲಿಂಗ್ಸ್ಗಳು ಕಾಲ ಕಳೆದಂತೆ ಮಾಯವಾಗಿ ಅವಳಿಗೆ Narutoನ ನಿಜವಾದ ಪ್ರೀತಿ ಅರ್ಥವಾಗುತ್ತೆ. ಮತ್ತು ಅವಳು Narutoನ ಆಯ್ಕೆ ಮಾಡ್ತಾಳೆ. ಇದು ಮಸಾಸಿ ಕಿಶಿಮೋಟೋ ಅವರ ಒರಿಜಿನಲ್ ಪ್ಲ್ಯಾನ್ ಆಗಿತ್ತು. ಆದರೆ Naruto series ಮುಂದೆ ಸಾಗದಂತೆ ಈ ಪ್ಲ್ಯಾನ್ ತಾನು ಡಿಸೈನ್ ಮಾಡಿದ್ದ ಕ್ಯಾರೆಕ್ಟರ್ಗಳಿಗೆ ಸರಿ ಹೊಂದೋದಿಲ್ಲ ಅಂತ ಕಿಶಿಮೋಟೋ ಅವರು ಅರ್ಥ ಮಾಡ್ಕೋತಾರೆ. ಹಾಗಾಗಿ ಮುಂದೆ ಸೀರೀಸ್ನಲ್ಲಿ ಸಕುರಾಳ ಫೀಲಿಂಗ್ಸ್ ಸಾಸ್ಕೆ ಮೇಲೆ ಹಾಗೇನೆ ಜೆನ್ಯೂನ್ ಆಗಿ ಉಳಿತಾವೆ. ಸಕುರಾನ Narutoನ ಲವರ್ ಮಾಡೋದರ ಬದಲು ಕಿಶಿಮೋಟೋ ಅವಳನ್ನು ಮುಂದೆ ಬರೋ ಆರ್ಕ್ಗಳಲ್ಲಿ ಅವಳನ್ನ ಒಬ್ಬಳು ಪವರ್ಫುಲ್ ಕುನೋಯಿಚಾಗಿ ಡೆವಲಪ್ ಮಾಡ್ತಾರೆ. ಈ ಬದಲಾವಣೆ ಸಕುರಾಳಿಗೆ ಒಂದು ವೈಯಕ್ತಿಕ ಪಾತ್ರವಾಗಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಇಷ್ಟೇ ಅಲ್ಲದೆ ನಮ್ಮ ಲವ್ಲಿ ಹಿನಾಟ ಮತ್ತು Naruto ನಡುವೆ ಫೀಲಿಂಗ್ಸ್ ಬೆಳೆಯೋದಕ್ಕೆ ದಾರಿ ಮಾಡಿಕೊಡುತ್ತೆ. ಹಿನಾಟ ಇದ್ದಳು ಸೀರೀಸ್ನ ಶುರುವಿನಿಂದ Narutoನ ಮೇಲೆ ಪ್ರೀತಿ ಮತ್ತು ಗೌರವನ ಇಟ್ಕೊಂಡಿರ್ತಾಳೆ. ಇದು ಸೀರೀಸ್ ಮುಂದೆ ಹೋದಂತೆ ಹೆಚ್ಚಾಗ್ತಾನೆ ಹೋಗುತ್ತೆ. ಅವಳು Narutoನ ನಿಜವಾದ ಪ್ರೀತಿ ಆಗ್ತಾಳೆ ಮತ್ತು ಮುಂದೆ ಸಾಗಿ ಅವನ ವೈಫ್ ಕೂಡ ಆಗ್ತಾಳೆ. ಕಿಶಿಮೋಟೋ ಅವರ ಈ ನಿರ್ಧಾರ ಸೀರೀಸ್ನಲ್ಲಿ Sakura ಮತ್ತು ಹಿನಾಟ ಇವರಿಬ್ಬರಿಗೂ ಒಂದು ಇಂಡಿಪೆಂಡೆಂಟ್ ಕ್ಯಾರೆಕ್ಟರ್ಗಳಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಈ ವಿಡಿಯೋದಲ್ಲಿ Naruto facts ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. KannadaAnimeCommunity ಬೆಳೆಯೋಕ್ಕೆ ಸಪೋರ್ಟ್ ಮಾಡಿ. ಇದೇ ರೀತಿಯಾದ Naruto facts ನೋಡೋಕ್ಕೆ ಈ ವಿಡಿಯೋ ನೋಡಿ. ಮತ್ತು ಇದನ್ನು ಏನಾದರೂ ನೀವು ಆಗಲೇ ನೋಡಿದರೆ ಈ ವಿಡಿಯೋ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಅಲ್ಲಿವರೆಗೂ ಓಕೆ, ಬಾಯ್.